ಮುಂಚೂಣಿಯ ಇವಿ ಸೂಪರ್ ಬೈಕ್ ಉತ್ಪಾದಕ ಕಂಪನಿ ಅಲ್ಟ್ರಾವಯಲೆಟ್ ಮಂಗಳೂರಿನಲ್ಲಿ ಹೊಸ ಯುವಿ ಸ್ಪೇಸ್ ಸ್ಟೇಷನ್ ಆರಂಭಿಸಿದೆ. ಕಂಪನಿಯ ವಿಸ್ತರಣೆಯ ಹಾದಿಯಲ್ಲಿ ಇದು ಮಹತ್ವದ ಹೆಜ್ಜೆಯಾಗಿದೆ. ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ಯುವಿ ಸ್ಪೇಸ್ ಸ್ಟೇಷನ್ ಅಲ್ಟ್ರಾವಯಲೆಟ್ನ ನೂತನ ತಂತ್ರಜ್ಞಾನಗಳ ಎಲೆಕ್ಟ್ರಿಕ್ ವಾಹನಗಳ ಇವುಗಳನ್ನು ಗ್ರಾಹಕರಿಗೆ ತಲುಪಿಸಲಿದೆ. ಮಂಗಳೂರಿನ ಗ್ರಾಹಕರು ಸುಲಭವಾಗಿ ಇವಿ ಸೂಪರ್ ಬೈಕ್ಗಳ ಸಾಮರ್ಥ್ಯವನ್ನು ಪರಿವೀಕ್ಷಿಸಿ ಖರೀದಿಸಲು ಸಾಧ್ಯವಾಗಲಿದೆ. ಬೆಂದೂರ್ವೆಲ್ನಲ್ಲಿರುವ ಸ್ಪೇಸ್ ಸ್ಟೇಷನ್ ಇವಿ ಅನುಭವ ಕೇಂದ್ರ ಗ್ರಾಹಕರಿಗೆ ವಿನೂತನ ಅನುಭವ ನೀಡಲಿದೆ. ಇವಿ ದ್ವಿಚಕ್ರ ವಾಹನ ಕೇಂದ್ರದಲ್ಲಿ ಹೆಸರಾಗಿರುವ ಅಲ್ಟ್ರಾವಯಲೆಟ್ನ F77 Mach 2 ಬೈಕ್ಗಳನ್ನು ಇಲ್ಲಿ ಪ್ರದರ್ಶಿಸಲಾಗುತ್ತಿದೆ. ಉತ್ತಮ ಮೈಲೇಜ್, ಅಧಿಕ ಸಾಮರ್ಥ್ಯ ಮತ್ತು ಆಕರ್ಷಕ ವಿನ್ಯಾಸವನ್ನು ಹೊಂದಿರುವ F77 Mach 2 EV ಉದ್ಯಮದಲ್ಲಿ ಹೊಸ ಮಾನದಂಡಗಳನ್ನು ಸೃಷ್ಟಿಸಿದೆ. ಹೊಸ ಸ್ಪೇಸ್ ಸ್ಟೇಷನ್ಗೆ ಚಾಲನೆ ನೀಡಿ ಮಾತನಾಡಿದ ಅಲ್ಟ್ರಾವಯಲೆಟ್ನ ಸಿಇಒ ಮತ್ತು ಸಹ ಸ್ಥಾಪಕರಾದ ನಾರಾಯಣ್ ಸುಬ್ರಹ್ಮಣ್ಯವರು, ಇವಿ ಬಳಕೆಯಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಮಂಗಳೂರಿನಲ್ಲಿ ನಮ್ಮ ಮೊದಲ ಕೇಂದ್ರವನ್ನು ಆರಂಭಿಸಿರುವುದಕ್ಕೆ ಖುಷಿಯಾಗುತ್ತಿದೆ. ಈ ನೂತನ ಡೀಲರ್ಶಿಪ್ ಮೂಲಕ ನಮ್ಮ ಆಧುನಿಕ ತಂತ್ರಜ್ಞಾನದ ಉತ್ಪನ್ನಗಳನ್ನು ಗ್ರಾಹಕರಿಗೆ ಒದಗಿಸಲು ಸಾಧ್ಯವಾಗಲಿದೆ. ನಗರದ ಸಂಚಾರ ಮಾದರಿಯಲ್ಲಿ ಹೊಸತನವನ್ನು ತರಲು ಕಂಪನಿ ಉತ್ಸುಕವಾಗಿದ್ದು, ಈ ನಿಟ್ಟಿನಲ್ಲಿ ಮಂಗಳೂರಿನಲ್ಲಿ ನಮ್ಮ ಕೇಂದ್ರದ ಆರಂಭ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಸೊ ಇವತ್ತು ನಾವು ಅಲ್ಟ್ರಾವೈಲೆಟ್ ಆಟೋಮೋಟಿವ್ ಇಂದ, ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ, ಇವತ್ತು ಮ್ಯಾಂಗ್ಳೂರಲ್ಲಿ ಲಾಂಚ್ ಮಾಡಿದ್ದೀವಿ. This is the Ultraviolette space station and the second outlet outside Bangalore in Karnataka. So the F77 ಬಗ್ಗೆ ಸ್ವಲ್ಪ ಹೇಳಬೇಕಾದ್ರೆ, ಇದು ಏಷ್ಯಾದಲ್ಲಿ highest range and highest power motorcycle in the electric motorcycle space. So on a single charge ನಿಮಗೆ 323 kilometers of IDC range is what you get. The top speed of 155 kilometers per hour. And ನಮಗೆ this is also the world's highest battery warranty that we are providing on any electric vehicle. So 8 ವರ್ಷ ಇಲ್ಲ 8 ಲಕ್ಷ ಕಿಲೋಮೀಟರ್ವರೆಗೂ ನಿಮಗೆ ಬ್ಯಾಟ್ರಿ ವಾರಂಟಿ ಎಕ್ಸ್ಟೆಂಡಬಲ್ ನಿಮಗೆ ಆಪ್ಷನ್ ಬರುತ್ತೆ. ಸೊ ನಾವು ಬೆಂಗಳೂರಲ್ಲಿ 7 years of R&D ಮಾಡಿ ಫೈನಲಿ 2024ರಲ್ಲಿ F77 launch ಮಾಡಿದ್ವಿ. ಯುರೋಪಲ್ಲಿ ಕೂಡ ಇವಾಗ ಸೇಲ್ಸ್ ಶುರು ಆಗಿದ್ದಿದೆ. ಇವಾಗ just last week we showcased the vehicles at EICMA, which is the world's largest two-wheeler expo that happens in Italy. So 2025 ಶುರುವಿಂದ ನಾವು ಯುರೋಪಲ್ಲಿ ರಿಟೇಲ್ ಸೇಲ್ಸ್ ಶುರು ಮಾಡ್ತೀವಿ. ಆ್ಯಂಡ್ ಫೈನಲಿ ಒಂದು ಮೆಸೇಜ್ ಅಂದರೆ, we are proud to be making in India for the world. Thank you.
ಹೊಸ ಅನುಭವ ಕೇಂದ್ರದಲ್ಲಿ ಗ್ರಾಹಕರು ಬೈಕ್ ಪರೀಕ್ಷಿಸಬಹುದು, ಟೆಸ್ಟ್ ರೈಡ್ ಮಾಡಿ ಖರೀದಿಸಬಹುದು. ಸೂಪರ್ ಬೈಕ್ ಡೀಲರ್ಶಿಪ್ ಪಡೆದಿರುವ ಮೊಯ್ದೀನ್ ಬಿಲಾಲ್, ಸಾಹಿರ್ ಅಬ್ದುಲ್ ಹಮೀದ್, ಮಲಯಾಳಂ ನಟ ನಾದಿರ್ ಶಾ ಇನ್ನಿತರರು ಉಪಸ್ಥಿತರಿದ್ದರು.
Have been able to receive the dealership of Ultraviolette for our company called Afroman Motors. We would like To thank the founder, Mr. Narayan and Neeraj Rajmohan, for giving us this opportunity. So initially, our initial plan is to have a store in Mangalore. That has happened. And the second one we are planning to open up in Bangalore. And depending on the demands and requirements of the Mangalore community, we might even expand the existing store also.